ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕನ್ನಡ ಅಂಕೋಲ ಶಿರೂರು ಗುಡ್ಡ ಕುಸಿತದ ಪ್ರದೇಶಕ್ಕೆ ಸಚಿವ ಮಂಕಾಳು ವೈದ್ಯರ ಭೇಟಿ, ಸ್ಥಳ ಪರಿಶೀಲನೆ ಹಾಗೂ ನಿರಾಶ್ರಿತರಿಗೆ ಪರಿಹಾರದ ಭರವಸೆ. ಸಚಿವ ಮಂಕಾಳು ವೈದ್ಯರು ಉತ್ತರ ಕನ್ನಡದ ಅಂಕೋಲ ಶಿರೂರು ಗುಡ್ಡ ಕುಸಿತದ ಪ್ರದೇಶದಲ್ಲಿ ಮೊಕ್ಕಾಂ ಹೂಡಿದ್ದು ತೆರವು ಕಾರ್ಯಾಚರಣೆಯನ್ನು ಪರಿಶೀಲಿಸಿದರು. ಶೀಘ್ರದಲ್ಲೇ ತೆರವು ಕಾರ್ಯಾಚರಣೆಯನ್ನು ಮಾಡಿ ಮಣ್ಣಿನ ಅಡಿಗಳಲ್ಲಿ ಸಿಕ್ಕಿರುವವರನ್ನು ಕೂಡಲೇ ಹೊರತೆಗೆಯುವಂತೆ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಆದೇಶಿಸಿದರು. ಹಾಗೆಯೇ ಗುಡ್ಡ ಕುಸಿತದ ಕಾರಣ ಪ್ರಾಣ ಕಳೆದುಕೊಂಡ ನತದೃಷ್ಟ ಕುಟುಂಬಸ್ಥರಿಗೆ ತಲಾ ಐದು ಲಕ್ಷ ಪರಿಹಾರವನ್ನು ನೀಡುವುದಾಗಿ ಭರವಸೆಯನ್ನು ನೀಡಿದರು. ಅವೈಜ್ಞಾನಿಕ ಕಾಮಗಾರಿಯನ್ನು ನಡೆಸಿದ ಐಆರ್ಬಿ ಮೇಲೆ ಈಗಾಗಲೇ ಎಫ್ಐಆರ್ ಆಗಿದ್ದು, ಅರಣ್ಯ ಇಲಾಖೆಯವರು ಕೂಡ ಎಫ್ಐಆರ್ ಮಾಡಿರುವುದಾಗಿ ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದರು. ಈ ಐಆರ್ಬಿ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ನನ್ನ ಜಿಲ್ಲೆಯ ಜನತೆ ನಲುಗಿ ಹೋಗಿದ್ದಾರೆ. ಈ ಬಗ್ಗೆ ಶೀಘ್ರವಾದ ಒಂದು ಕ್ರಮವನ್ನು ಕೈಗೊಳ್ಳಲಾಗುವುದು. ಜಿಲ್ಲೆಯ ಜನತೆ ಭಯದಿಂದ ಬದುಕುವುದನ್ನು ನಾನು ಸಹಿಸುವುದಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಸರ್ಕಾರದಿಂದ, ಜಿಲ್ಲಾಡಳಿತದಿಂದ ಎಷ್ಟು ಬೇಗ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಅಷ್ಟು ಬೇಗ ಎಲ್ಲ ರೀತಿಯಲ್ಲಿ, ಬರೀ ಜೆ ಸಿ ಬಿ ಮಾತ್ರ ಇಟ್ಕೊಳ್ಳಿಲ್ಲ ಇಲ್ಲಿ. ನಾವು ಏನ್ ಬೇ ಹೇಗೆ ಮಾಡಿದ್ರೆ ಆಗ್ತದೆ, ಅನುಕೂಲ ಆಗ್ತದೆ, ಮತ್ತೆ ಎಷ್ಟು ಬೇಗ ಆಗ್ತದೆ ಅನ್ನೋದನ್ನ ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯಲ್ಲಿ ಇಲ್ಲಿ ಒಂದ್ ದಿನ ಅರ್ಧ ದಿನ ಮಾಡುವಂಥದ್ದಲ್ಲ. ಎಲ್ಲೋ ಒಂದು ಸಣ್ಣ ಗುಡ್ಡ ಕುಸಿದಿದ್ರೆ ಏನೋ ಮಾಡ್ಬೋದು, ಇದು ಹಾಗಲ್ಲ. ಇದು ದೊಡ್ಡ ಪ್ರಮಾಣದಲ್ಲಿ ಎಷ್ಟು ಎಷ್ಟು ಇಷ್ಟೆಲ್ಲ ಜೆ ಸಿ ಬಿ ಎಲ್ಲ ವರ್ಕ್ ಮಾಡ್ತಾ ಇದೆ. ಅದು ಅಲ್ಲದೆ ಅಡಿಗಡೆ ಒಂದು ಲಾರಿ ಇದೆ ಅನ್ನಿ ಗಮನಕ್ಕೆ ತಂದಿದ್ದಾರೆ. ಅದನ್ನು ನಾವು ಈಗಾಗಲೇ ಎನ್ ಐ ಟಿ ಸುರತ್ಕಲ್ ಏನು ಮಣ್ಣ ಅಡಿಯಲ್ಲಿ ಏನೇ ಇದ್ರೂ ಗೊತ್ತಾಗುವಂತ ಮಿಷನ್ ಅನ್ನ ತಂದು, ಅದು ಹೊಸ ಟೆಕ್ನಾಲಜಿ, ಅದನ್ನ ತಂದು ನಾವು ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೇವೆ. ನಾವು ಯಾವುದೇ ಕಾರಣಕ್ಕೆ ನಮಗೂ ಇದು ಬೇಗ ಆಗ್ಬೇಕಾಗಿದೆ, ನಮಗೂ ಬೇಜಾರಾಗಿದೆ. ನಾನು ಇದು ಮೂರನೇ ಸಲ ಬರ್ತಾ ಇರೋದು. ಜಿಲ್ಲಾಡಳಿತ, ಎಸ್ ಪಿ ಅವರು ಇರ್ಬೋದು, ಎಲ್ಲ ಇಲಾಖೆಯವರು ಇಲ್ಲೇ ಇದ್ದಾರೆ. ಊಟ ಇಲ್ಲೇ, ನಿದ್ದೆ ಇಲ್ಲೇ, ಆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಅದಲ್ಲದೆ ಮತ್ತೆ ನಾವು ಕೋಸ್ಟ್ ಗಾರ್ಡ್ ಹೆಲಿಕಾಪ್ಟರ್ನ ನಾವು ನೇವಿಯವರಿಂದ ಬರೋದಾಗಿತ್ತು, ನಿನ್ನೆ ಬರ್ಬೇಕಿತ್ತು, ಇವತ್ತು ಬರ್ತಾ ಇದೆ ಬರ್ತಾ ಇದೆ. ಆದ್ರೂ ಕ್ಲೈಮೇಟ್ ನೋಡಿದ್ರೆ ನನ್ಗೂ ಇವತ್ತು ಡೌಟೇ ಅನಿಸ್ತದೆ. ಕ್ಲೈಮೇಟ್ ಸರಿ ಇಲ್ಲದೆ ಇರೋದ್ರಿಂದ ನಮ್ಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಎಲ್ಲಾ ಎಲ್ಲಾ ರೀತಿಯಲ್ಲಿ ಎಷ್ಟು ಬೇಗ ನಮ್ಗೆ ಕುಲ್ಲಾಪಡಿಸ್ಲಿಕ್ಕೆ ಆಗ್ತದೆ, ಮತ್ತೆ ಅಡಿಲಿ ಏನಿದೆ ಅನ್ನಲಿ ಕಂಡುಹಿಡಿಲಿಕ್ಕೆ ಆಗ್ತದೆ, ಅದು ಎಲ್ಲಾ ರೂಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಮತ್ತೆ ಏನೇನ್ ಏನು ಮಾಡಿದ್ರೆ ಸಾಧ್ಯ ಇದೆ ಅನ್ನಲಿ ಅದನ್ನು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೆ ಯಾರು ಏನು ತಪ್ಪು ತಿಳ್ಕೊಳ್ಬಾರ್ದು. ಯಾಕೆಂದ್ರೆ ಇದು ಒಂದು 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 ದಿನದಲ್ಲಿ ಮಾಡುವಂತ ಕೆಲಸ ಅಲ್ಲ. ಇದು ಕಡಿಮೆ ಅಂದ್ರೆ ಹದಿನೈದು ದಿನ ಬೇಕು. ಆದ್ರೆ ನಾವು ಒಂದು ಮೂರ್ನಾಲ್ಕು ದಿನದಲ್ಲಿ ಕ್ಲಿಯರ್ ಮಾಡ್ಬೇಕು ಅಂದೇಳಿ ಒಂದ್ ಸೈಡ್ ಕ್ಲಿಯರ್ ಮಾಡಿದ್ದೇವೆ. ಕ್ಲಿಯರ್ ಮಾಡಿದ್ರು ನಾವು ಗಾಡಿ ಬಿಡುವ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ಮತ್ತೆ ಹೇಳಲಿಕ್ಕೆ ಬರೋದಿಲ್ಲ, ಮಳೆನೂ ಒಂದ್ ಕಡೆ ಬರ್ತಾ ಇದೆ. ಈ ಗುಡ್ಡ ಮತ್ತೆ ಕುಸಿಯುವ ಚಾನ್ಸಸ್ ಇದೆ ಅಂತೇಳಿ ನಾವು ಬ್ಲಾಕ್ ಮಾಡಿ ಇಟ್ಟಿದ್ದೇವೆ. ಬಿಟ್ರೆ ನಾವು ಈಗಾಗಲೇ ರೋಡನ್ನ ಕ್ಲಿಯರ್ ಮಾಡಿ ಕೊಟ್ಟಿದ್ದೇವೆ. ಅದಲ್ಲದೆ ಈಗ ಮತ್ತೆ ಏನ್ ಎಷ್ಟು ಬೇಗ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಮಾಡೋ ಕೆಲಸವನ್ನ ನಾವು ಮಾಡ್ತೇವೆ.
ನಾವು ಎನ್ I T K ಸುರತ್ಕಲಿಂದ ನಮ್ಮ ಹತ್ರ ಜಿ ಪಿ ಆರ್ ಅಂತ ಒಂದು ಡಿವೈಸ್, ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್. ಅದರಿಂದ ರೆಡಾರ್ ಸಿಗ್ನಲ್ ಹೋಗುತ್ತೆ. ನಾವು ಯೂಶಲಿ ಪೈಪ್ ಇದ್ರದ್ದೆಲ್ಲ ಸರ್ವೆ ಮಾಡ್ತೇವೆ. ಸೊ ಗ್ರೌಂಡ್ ಮೇಲೆ ನಿಂತು ಆ ತರ ಒಂದು ಡಿವೈಸ್ ಅನ್ನು ಇಟ್ಟು ಮೂವ್ ಮಾಡಿ ಮೂವ್ ಮಾಡಿ ನಮ್ಗೆ ಅದರಿಂದ ಪ್ರೊಫೈಲ್ ಸಿಗ್ತದೆ, ಯಾವ ಡೆಪ್ತ್ ಅಲ್ಲಿ ಎಷ್ಟು ಮೆಟಾಲಿಕ್ ಆಬ್ಜೆಕ್ಟ್ಸ್ ಇದೆ ಅಂತ ಸಿಗ್ತದೆ. ಅದು ನಾವು ಮಲ್ಟಿಪಲ್ ಪಾಯಿಂಟ್ಸ್ ಅಂತ ಇಡುವಾಗ ನಮ್ಗೆ ಎಸ್ಟಿಮೇಟ್ ಮಾಡ್ಬೋದು, ಓಕೆ, ಇಲ್ಲಿ ಒಂದು ಶೇಪ್ ಇದೆ, ಇಲ್ಲಿ ಇರ್ಬೋದು. ಸೊ ನಾವೀಗ ಒಂದು ಎರಡು ಪಾಯಿಂಟ್ ಕವರ್ ಮಾಡಿದ್ವಿ. ಇಷ್ಟು ಏರಿಯಾ ಅವ್ರು ಹೇಳಿದ್ದಾರೆ ನೋಡ್ಲಿಕ್ಕೆ, ನಾವು ಒನ್ ಬೈ ಮಾಡಿ
ಎಲ್ಲೂ ಏನು ಸಿಗ್ಲಿಲ್ಲ. ಈಗ
ಈಗ ಒಂದು ಎರಡು ಪ್ಲೇಸ್ ಅಲ್ಲಿ ಕಾಣ್ತಾ ಇದೆ, ಬಟ್ we cannot ಸೇ ಅದು ಆಕ್ಚುಲಿ ಅದ ಗೊತ್ತಿಲ್ಲ.
ಜಸ್ಟ್ ಯೂಸ್ ಮಾಡ್ತಾ ಇದ್ದಾರೆ. ಎರಡು ಪ್ಲೇಸ್ ಅಲ್ಲೂ ಕಾಣ್ತಾ ಇದೆ.
ಆ, ಮತ್ತೆ ಇದು ಯೂಶಲಿ ನಾವು ಡ್ರೈ ಸಾಯಿಲ್ ಅಲ್ಲಿ ಯೂಸ್ ಮಾಡೋದು ಈ, ಬಟ್ ಈಗ ವೆಟ್ ಇರೋ ಕಾರಣ ಅದು ಸ್ವಲ್ಪ
ಇದ್ರೆ ಕರೆಕ್ಟ್ ಮುಖ ನೀರು.
ಆ,
ಇನ್ನೊಂದೇನಂದ್ರೆ, ಮಣ್ಣು ಕುಸಿದ ಮೇಲೆ ಸರ್, ಅಲ್ಲಿ ನಿಂತಾನೆ ಇರೋದಿಲ್ಲ, ಅದು ಜಸ್ಟ್ ಸ್ಲೈಡಿಂಗ್ ಆಗಿ ಬಂದಿರ್ತದೆ.
Please take your safety precautions, don't use.
Company.
ಸ್ವಲ್ಪ ಕವರ್ ಮಾಡಿ
ಹಾ, ಇದು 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 ಕವರ್ ಮಾಡಿ.
ಮಾಡ್ತಾ ಇದ್ದಾರೆ ಅಂತ.
ಕೆಲಸ ಮಾಡ್ತಾ ಹೋದಂಗೆ ಮತ್ತೆ ಹೊಲಕ್ಕೆ ಆಗ್ತದೆ.
ಹೌದು ಹೌದು, ಒಬ್ರು ನಿಂತ್ಕೊಳ್ಳೋದು ರಿಸ್ಕ್ ಪಾಪ.
ಅದು.
ನನ್ನ ಹೆಸರು ಮನೀಶ್ ಅಂತ.
ಸ್ವಲ್ಪ ಈ ಕಡೆ.
ನಾವು ಎನ್ I T K ಸುರತ್ಕಲಿಂದ ಬರ್ತಾ ಇದ್ವಿ, Centre for System Design Department ಅಂತ. ನಾವು ಜಿ ಪಿ ಆರ್ ಅಂತ ಒಂದು ಡಿವೈಸ್ ತಂದಿದ್ವಿ. ಜಿ ಪಿ ಆರ್ ಅಂದ್ರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್. ಇದು ಯೂಶಲಿ ಎಂತ ಮಾಡ್ತದೆ ಅಂದ್ರೆ, ಡ್ರೈ ಸಾಯಿಲ್ ಅಲ್ಲಿ ಇಲ್ಲಿ ಒಂದು ರೆಡಾರ್ ಇರುತ್ತೆ. ಅದ್ ಅದರಿಂದ ಸಿಗ್ನಲ್ ಹೋಗಿ ಕೆಳಗಡೆ pipe line or any metallic surface ಇದ್ರೆ ಅದರ ಪ್ರೊಫೈಲ್ ನಮಗೆ ಸಿಗ್ತದೆ. ಸೊ ನಾವು ಮಲ್ಟಿಪಲ್ ಪ್ಲೇಸ್ ಅಲ್ಲಿ ಈ ತರ ಸರ್ವೆ ಮಾಡುವಾಗ ನಮಗೆ ಪ್ರೊಫೈಲ್ ಅದರಲ್ಲಿ ಸಿಗ್ತದೆ, ಎಷ್ಟು ಡೆಪ್ತ್ ಅಲ್ಲಿ ಪೈಪ್ ಇದೆ ಆರ್ ಮೆಟಾಲಿಕ್ ಸರ್ಫೇಸ್ ಇದೆ ಅಂತ.
ಇಲ್ಲಿ ಡಿಫರೆನ್ಸ್ ಅಂತ ಅಂದ್ರೆ ನಾವು ಯೂಶಲಿ ಡ್ರೈ ಸಾಯಿಲ್ ಅಲ್ಲಿ ಮಾಡೋದು, ಇಲ್ಲಿ ವೆಟ್ ಸಾಯಿಲ್. ಸೊ ವೆಟ್ ಅಲ್ಲಿ ನಮ್ಗೆ ಅಷ್ಟು ಡೇಟಾ ಕ್ಲೀನ್ ಆಗಿ ಬರಲ್ಲ, ಅದು ಅಬ್ಸಾರ್ಬ್ ಆಗ್ತದೆ. ಸೊ ಅದು ನಮ್ಗೆ ಈಗ ಆಗ್ತಾ ಇರೋ ತೊಂದರೆ. ಬಟ್ ನಾವೀಗ ಮಲ್ಟಿಪಲ್ ಪಾಯಿಂಟ್ಸ್ ಅಲ್ಲಿ ಇಟ್ಟು ಕ್ರಾಸ್ ವೆರಿಫೈ ಮಾಡಿ ಚೆಕ್ ಮಾಡ್ತೇವೆ.
Rock content, clay content.
ಮತ್ತೆ ಇದರಲ್ಲಿ ಕ್ಲೇ ಕಂಟೆಂಟ್, ರಾಕ್ ಕಂಟೆಂಟ್ ಅಲ್ಲಿ ಇರೋ ಕಾರಣ ನಮ್ಗೆ ಎಕ್ಸಾಕ್ಟ್ಲಿ ಅದು ಹೇಳಲಿಕ್ಕಾಗಲ್ಲ, ಇದೇ ಇರ್ಬೋದು ಅದೇ ಇರ್ಬೋದು ಅಂತ. ಸೊ ಈಗ ಕರೆಂಟ್ ಅದೇ ಮಾಡಿ
ಇದು ಎಷ್ಟು ಡೀಪ್ ಅಲ್ಲಿ ಸೆನ್ಸರ್ ಮಾಡ್ಬೋದು?
ನಮ್ದು ಇದೀಗ ಫೋರ್ ಮೀಟರ್ ತನಕ ಹೋಗ್ತದೆ.
ಹಾ
ಸೊ ಫೋರ್ ಮೀಟರ್ ಒಳಗಿರುವ ಎಲ್ಲ ರೀಡಿಂಗ್ ನಾವೀಗ ಈ ಏರಿಯಾದಲ್ಲಿ ಅವ್ರು ಹೇಳಿರುವ ಏರಿಯಾದಲ್ಲಿ ತಗೊಳ್ತೇವೆ.
Four meter is for dry condition.
ಹಾ ಡ್ರೈ condition ಅಲ್ಲಿ ಇದು ಮಾಡಿ
For four meter it will go.
ಹಾ,
For wet condition, it gets lower.
Slow ಆಗ್ತದೆ.
Uh,
ಎಷ್ಟು ಆಗ್ಬೋದು ಸಾಧಾರಣ?
ಅದೇ ಇದು Experimental type ಇದೆ
it varies.
ಹೌದಾ?
It varies.
ಹಾ
ವೆಟ್ ಕಂಡೀಷನ್. ಸೊ ನಾವು ಇದು first time
Varies based on the moisture content.
ಹಾ, ಇದೇ ವೆಟ್ ಕಂಡೀಷನ್ ಅಲ್ಲಿ ಈಗ ಫಸ್ಟ್ ಮಾಡ್ತಾ ಇರೋದು ನೀವು?
ಕಂಡೀಷನ್ ಮಾಡಿ.
ಫಸ್ಟ್, ಹೌದು, ಡ್ರೈ ಕಂಡಿ ಕಂಡೀಷನ್ ಅಲ್ಲೇ ಮಾಡ್ತೀರಾ.
ಹೌದು, ನಾವು ಯೂಶಲಿ ಇದನ್ನು ಡ್ರೈ ಡ್ರೈ ಸಾಯಿಲ್. ಹೌದು ಹೌದು.
ಓಕೆ. ಈಗ ಏನಾದ್ರೂ ನಿಮ್ಗೆ ಇದು ಮಾಡಿದ್ರ ನೀವು ಸರ್ಚ್ ಸಿಕ್ಕಿದೆ?
ಈಗ ನಾವು ಜಸ್ಟ್ ಒಂದು ಮೂ ತ್ರೀ ಟು ಫೋರ್ ಪಾಯಿಂಟ್ಸ್ ನೋಡಿದ್ದೇವೆ.
ಹಾ
ಅವರೊಂದು ಇವರೊಂದು ಏರಿಯಾ ಹೇಳಿದ್ರು, ಅದ್ರಲ್ಲಿ ತ್ರೀ ಟು ಪಾಯಿಂಟ್ ನೋಡಿದ್ದೇವೆ.
ಹಾ
ಇಲ್ಲೆಲ್ಲ ನೋಡಿದ್ವಿ ಸರ್, ಈಗ ರಾಡ್ನಿಂದ ಎಲ್ಲೂ ಸಿಗ್ತಾ ಇಲ್ಲ.
ಅದರಲ್ಲಿ ಪ್ರೊಫೈಲ್ ಬರ್ತಾ ಇದೆ, ಬಟ್ ನಮ್ಗೆ ಹೇಳಲಿಕ್ಕಾಗಲ್ಲ ಅದೇ ಇರ್ಬೋದು, ಅದು ಇನ್ನೂ ಹೇಳಲಿಕ್ಕಾಗಲ್ಲ.
ಹಾ ಏನಾದ್ರೂ ವೆಹಿಕಲ್ ಗೀಕಲ್ ಏನಾದ್ರು?
ನಾವು ಮಲ್ಟಿಪಲ್ ಪಾಯಿಂಟ್ಸ್ ನೋಡ್ಬೇಕಾಗ್ತದೆ.
ಹಾ, okay okay, best of luck ಮಾಡಿ.
You are from which?
ಮಳೆ ಇರೋದ್ರಿಂದ ತುಂಬಾ ನಾಲ್ಕು ದಿವಸಕ್ಕೆ ಒಂದ್ ಸೈಡ್ ರೋಡ್ ಕ್ಲಿಯರ್ ಮಾಡಿದೀವಿ. ಬಟ್ ಮಳೆ ತುಂಬಾ ಇರೋದಿದೆ ಮತ್ತು ಮಣ್ಣು ಕ್ವಾಂಟಿಟಿ ತುಂಬಾ ಇದೆ ಸರ್. ಮತ್ ದೊಡ್ಡ ದೊಡ್ಡ ಬಂಡೆಗಳು ಸಿಕ್ಕಾಪಟ್ಟೆ ಇಲ್ಲಿ ಬಂದ್ ಮುಟ್ಟಿದ್ರಿಂದ ಸ್ವಲ್ಪ ಕೆಲಸ ಆಗೋದು ಅಷ್ಟು ಸುಲಭ ಅಲ್ಲ. ನಮ್ ಕಡೆಯಿಂದ ಪ್ರಯತ್ನ ಮಾಡ್ತಾ ಇದೀವಿ, ಹಾಗೂ ಜಿಲ್ಲಾಡಳಿತದ ಪ್ರಯತ್ನ ಮಾಡ್ತಾ ಇದಾರೆ.
ಏನು
ನಮ್ಮ ಮಿನಿಸ್ಟರ್ ಸಾಹೇಬ್ರೆಲ್ಲ ಬಂದಿದ್ದಾರೆ, ಇವಾಗ ಟ್ರೈ ಮಾಡ್ತಾ ಇದೀವಿ. ಅದು ಮಣ್ಣು ನೋಡಿ, ನೀವೇ ಇಲ್ಲಿ ನೋಡಿ ಎಷ್ಟು ಮಣ್ಣಿದೆ, ದೊಡ್ಡ ದೊಡ್ಡ ಉಂಡೆಗಲ್ಲು ಇದೆ,
ಮಣ್ಣು ತೆಗಿತಾ ಹೋದಂಗ ಮತ್ತೆ ಮೇಲ್ಗಡೆ ಗುಡ್ಡ ಬರ್ತಾ ಉಂಟು. ಅದ್ರಗೋಸ್ಕರ ನಾವು ನಮ್ ಒಂದ್ ಕಡೆ ಮೂವ್ಮೆಂಟ್ ಆಗ್ಲಿ, ಆಂಬುಲೆನ್ಸ್ ಏನೋ ಬರ್ತದೆ ಅಥವಾ ಎಮರ್ಜೆನ್ಸಿ ವೆಹಿಕಲ್ ಮೂವ್ಮೆಂಟ್ ಕ್ಲಿಯರ್ ಮಾಡಿ.
ಎಲ್ಲ ಕ್ರೇನ್ ಇದೆ ನಮ್ಮಲ್ಲಿ, ಹೈಡ್ರಾ ಇದೆ, ಮಿಷಿನ್ ಇದೆ, ಎಲ್ಲ ಬಹಳಷ್ಟು ಸಂಖ್ಯೆಗಳು ವಾಹನಗಳು ತಂದಿದ್ದೀವಿ.
ಬಟ್ ಹಾ ಬಟ್ ನಾವು ತೆಗಿತಿ ಹೋದಂಗು ಬಟ್ ಇದು ಬಟ್ ಕೆಲವರು ಅಡ್ಮಿನಿಸ್ಟ್ರೇಟರ್ ಏನ್ ಹೇಳ್ತಾರೆ, ಆಂಬುಲೆನ್ಸ್ ಗಾಡಿ ಇದೆ ಅಥವಾ ಕಾರ್ ಇದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವೆಲ್ಲ ತರ ಪ್ರಯತ್ನ ಮಾಡ್ತೀವಿ. Last team M I T team ಬಂದಿದೆ, ಸರ್ಚ್ ಮಾಡ್ತಾರೆ, ಸಿಕ್ಕಿದ್ರೆ
ಮತ್ತೆ
ಈಗ ಮತ್ತೆ ಕುಸಿಯುವಂತ ಏನಾದ್ರು ಸಂಭವ ಇರ್ಬೋದಾ?
ಒಳ್ಳೇದಾಗಿತ್ತು.
ಮತ್ತೆ ಮತ್ತೆ ಕುಸಿಬಹುದಾ ಮತ್ತೆ?
ಆ ಮತ್ತೆ ಕುಸಿಬಹುದು ಅಂತ ಹೇಳಿದಾರೆ ಎಕ್ಸ್ಪೋರ್ಟ್ ಅವರು ಬಂದು ನಿನ್ನೆ ಹೇಳಿದಾರೆ ಕುಸಿಬಹುದು ಅಂತ.
ಬಹುದು ಎಕ್ಸ್ಪರ್ಟ್ ಹೇಳಿದ್ದಾರೆ ಹೇಳಿದ್ದಾರೆ ಖುಷಿ ಪೋರ್ಟು ಖುಷಿ ಪೋರ್ಟ್
ಬಟ್ ಏನಂದ್ರೆ ಈ ವೇ ನೋಡಿ, ನೀರ್ ಇದ್ದಿದ್ದಕ್ಕೆ ತುಂಬಾ ಹೆದರಿಕೆ ಆಗ್ತದೆ, ಮತ್ತೆ ಕುಸಿಬಹುದು ಸಂಭವ ಇದೆ. ಕೆಲಸ ಜಾಗ್ರತೆಗೆ ಮಾಡ್ಬೇಕು.
ಹಾಗಾಗಿ
ಮತ್ತೆ ಕೆಲವರು ಸುಮಾರು ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾ ಇದಾರೆ, ಒಂದ್ ಐವತ್ತರಿಂದ ನೂರ್ ಜನ ಇಲ್ಲೇ ಕೆಲಸ ಮಾಡ್ತಾ ಇದಾರೆ ಜೀವ ಒತ್ತೆ ಇಟ್ಟು.
ಒತ್ತೇಟ್ ಮಾಡಿ
ಸೊ ನಮ್ ನಮ್ ಪ್ರಯತ್ನ ನಾವು ಮಾಡ್ತಾ ಇದೀವಿ, ಹಗಲು ರಾತ್ರಿ ದುಡಿಸ್ತಾ ಇದೀವಿ. ಬೆಳಿಗ್ಗೆ ಫೈವ್ ಓ ಕ್ಲಾಕ್ ಇಂದ ಸ್ಟಾರ್ಟ್ ಮಾಡಿ ನೈನ್ ಓ ಕ್ಲಾಕ್ ತನಕ ವರ್ಕ್ ಮಾಡ್ತಾರೆ. ಬಟ್ ನೀರಿಂದ ಅಭಾವ ಇರೋದ್ರಿಂದ ಕಷ್ಟ ಇದೆ, ನೀರಿಂದ ತುಂಬಾ ಸೋರ್ಸ್ ಇದೆ ಇಲ್ಲಿ
ವರ್ಕ್ ಮಾಡಿ ಮಳೆ ಮಳೆನೂ ಮಳೆನೂ ಇದರಿಂದ
ಹಾ ಹಾ ಮತ್ತೇನಾದ್ರು ವೆಹಿಕಲ್ ಒಂದು ಯಾವ್ದೋ ಒಂದು ವೆಹಿಕಲ್ ಇದೆ ಅಂತ ಹೇಳ್ತಾ ಇದ್ರು.
ಇದೆ. ಬಟ್ ನಮ್ಗೇನಾಗಿದೆ ಅಂದ್ರೆ ದೊಡ್ಡ ದೊಡ್ಡ ಹೈಟ್ ಆಗಿದ್ದಕ್ಕೆ ಗೊತ್ತಾಗ್ತಿಲ್ಲ, ಮಣ್ಣು ಅದ್ರ ತುಂಬಾ ಇದೆ ಅದು.
ಹಾ
ಬಟ್ ಪ್ರಯತ್ನ ಮಾಡ್ತಿದ್ದೀವಿ. ಬಟ್ ಮಣ್ಣು ತೆಗಿಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ, ಮಳೆಗಾಲದಿಂದ ಕಿಚಡ ಬಿಡುತ್ತೆ. ಬಟ್
ಹೌದು.
ಮತ್ ಇದು
ಆಕ್ಚುಲಿ ಇಲ್ಲಿ ಬಂದ್ರೆ ಗೊತ್ತಾಗ್ತದೆ ಸೈಟ್
ಈಗ ಎಷ್ಟು ಬಾಡಿ ಸಿಕ್ಕಿದೆ ಈಗ ಸಾಧಾರಣ?
ಇಲ್ಲಿಂದ ಏಳು ಸಿಕ್ಕಿದೆ, ಈಗ ತನಕ ಸಿಕ್ಕಿದೆ ಏಳು.
ಏಳು ಸಿಕ್ಕಿದೆ ಆಲ್ರೆಡಿ. ಹಾ ಹಾ
ಬಟ್ ಇಲ್ಲಿ ಯಾವ್ದು ಸಿಕ್ಕಿಲ್ಲ, ಈ ಜಾಗದಲ್ಲಿ ಸಿಕ್ಕಿಲ್ಲ, ಹೊಳೆ ಸಮುದ್ರದಲ್ಲೇ ಸಿಕ್ಕಿದೆ.
ಔಟ್ ಸೈಡ್
ಓಕೆ,
ಬಟ್ ನಮ್ ಕಡೆಯಿಂದ ಎಲ್ಲ ಫುಲ್ ಪ್ರಯತ್ನ ನಡೀತಾ ಇದೆ. ಇನ್ನು ನೀವು ನೀವೇ ಸಾಕ್ಷಾತ್ ನೋಡ್ತಾ ಇದೀರಿ, ಇಷ್ಟು ದೊಡ್ಡ ಉಂಡೆ ಕಲ್ಲು ಬಂತಂದ್ರೆ ಅದಕ್ಕೆ ಬ್ಲಾಸ್ಟಿಂಗ್ ಮಾಡಿ ತೆಗಿಬೇಕಾಗ್ತದೆ.
ಹೌದು.
ಮತ್ತೆ ಮಣ್ಣು ಕೆಸರು ಮಣ್ಣು, ಇದು ಕೆಸರು ಮಣ್ಣು.
ಹ್ಮ್ ಎಷ್ಟು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ?
ಸುಮಾರು ನೂರ್ ಜನ ಕೆಲಸ ಮಾಡ್ತಾರೆ.
ನೂರು
ನೂರು ಜನ ಕೆಲಸ.
ಹೌದು, ನೂರ್ ಜನ ಕೆಲಸ ಮಾಡ್ತಾರೆ.
ಜನ ಕೆಲಸ, ಐದು ನೂರು ಜನ ಕೆಲಸ ಮಾಡ್ತೀವಿ.
ಒಂದು
I R I R B ಕಡೆಯಿಂದ ನೂರು ಜನ ಹಂಡ್ರೆಡ್ ಜನ ಕೆಲಸ ಮಾಡ್ತಾ ಇದ್ದೀವಿ.
ಬರ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹಂಡ್ರೆಡ್ ಒನ್ ಫಿಫ್ಟಿನಿ ಮೆಷಿನ್ ಇದ್ದಾರೆ, ಡಂಪರ್ ಗಿಂಪರ್ ಮಿಷಿನರಿ ಪ್ಲಾಂಟ್ ಎಲ್ಲ ಹಿಡಿದು ಎಲ್ಲರೂ.
ಹಾ, ಅದೆಲ್ಲ ಡ್ರೈವರ್ ಮಿಷನರಿ ಮತ್ತು ಅದರ್ ಸೈಡ್ ನಾವು ವೆಹಿಕಲ್ ಹೈರ್ಸ್ ಮೇಲೆ ಗಾಡಿ ತಗೊಂಡಿದ್ದೀವಿ.
ಕಾರಣ ಬೇಡ ಅಂತ. ಇದು ಇವತ್ತೇ ನಿನ್ನೆ ಸಮಸ್ಯೆ ಅಲ್ಲ, ಹನ್ನೊಂದು ವರ್ಷ ಆಯ್ತು. ನಾನು ಯಾರ ಪರವಾಗಿ ಯಾರ ವಿರುದ್ಧವಾಗಿ ಅಥವಾ ನಾನು ಅಥವಾ ಪಕ್ಷದ ವಿರುದ್ಧವಾಗಿ ನಾವು ಮಾತಾಡೋದಿಲ್ಲ. ಎಲ್ಲರೂ ಒಟ್ಟಾಗಿ ಕಷ್ಟದಲ್ಲಿ ಯಾರಿದ್ದಾರೆ ಅವ್ರಿಗೆ ಸಹಾಯ ಮಾಡಬೇಕು ಖಂಡಿತ. ಆದರೆ ಇದು ಆಗಿದ್ದು ಹೇಗೆ? ಆಗಿದ್ದು ಎಲ್ಲರಿಗೂ ಗೊತ್ತಿದೆ, I R ಬಿಯಿಂದ ಆಗಿದ್ದು.
ಸರ್ ಈ ಕಡೆ
ಅವ್ರ ಮೇಲೆ ಆಕ್ಷನ್ ತಗೊಂಡ್ರೆ ಅದು ನಾವು ಏನು ಯಾವ ಪಕ್ಷದವರೇ ಇರಲಿ ಅಭಿನಂದಿಸ್ತೇವೆ ನಾವು, ಹಾಗೇನಿಲ್ಲ.
ಸರ್ ಕ್ಯಾಮ್ರಾ ನೋಡಿ ಸರ್. ವಾಸು ಲೋಗೋ
ಮತ್ತೆ ಇಂಥದ್ದು ಆಗಬಾರ್ದು ಅಂದೇಳಿ. ಹಾಗಾಗಿ ದಯವಿಟ್ಟು ನಾವು ಮತ್ತೆ ಆ ಕಡೆ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಈ ಕಡೆ ಬಂದಿದ್ದಾರೆ.
ವಾಸು ಪಾಯಿಂಟ್ ಮುಟ್ಬೇಡ.
ನಾವು ಅವ್ರು ಬರ್ತಾರೆ ಅಥವಾ ಬರುದಿಲ್ಲ ಅಂತದೇನಿಲ್ಲ. ನಮ್ಮ ಎಲ್ಲ ಈಗ ನಾಳೆ ಸಿ ಎಂ ಬರ್ತಾರೆ, ಮತ್ತೆ ಯಾರ್ಯಾರು ಬರ್ತಾರೆ ಬರ್ಲಿ.
ನೀವು ಕ್ಯಾಮ್ರಾ ಹಾಳಾಗಿದೆ ಕಣ, ನೀವು ಕೊಡೋದಕ್ಕೆ ಕಾಯಬೇಕಾಗಲ್ಲ
ನಮಗೆ ನ್ಯಾಯ ಬೇಕು, ನಮ್ಮ ಜಿಲ್ಲೆಗೆ ನ್ಯಾಯ ಕೊಟ್ರೆ ಆಯ್ತು.
ಸರ್, ಈಗ ಅವ್ರು ಏನು ಅನ್ನೋದಂದ್ರೆ ಈ ಪರಿಹಾರ ವಿಚಾರದಲ್ಲಿ ಕೇಂದ್ರಕ್ಕೆ ಏನ್ ಕೇಳ್ತಾರೆ, ರಾಜ್ಯಕ್ಕೆ ಕೇಳಿ, ರಾಜ್ಯದವ್ರು ಎಷ್ಟು ಕೊಡ್ತಾ ಇದ್ದಾರೆ?
ನಾವು ಎಲ್ಲೂ ಪರಿಹಾರ ವಿಷಯದಲ್ಲಿ ರಾಜ್ಯ ಕೇಂದ್ರ ಕೇಳಿ ಅನ್ನೋದು ಹೇಳಲಿಲ್ಲ. ಅವ್ರಿಗೆ ಮನ್ ಮಾನವೀಯತೆ ಇದ್ರೆ ಕೊಡ್ಲಿ, ನಾವು ಅವ್ರಿಗೆ ಸ್ವಾಗತಿಸ್ತೇವೆ. ನಾವು ಪರಿಹಾರ ಐದೈದು ಲಕ್ಷ ರೂಪಾಯಿ ಇಮಿಡಿಯೇಟ್ ಕೊಟ್ಟಿದ್ದೇವೆ ಮನೆಗೆ.
ಸರ್, ಅವ್ರು ಹೇಳೋ ಪ್ರಕಾರ ಅವರಿದ್ದಾಗ ಹತ್ತತ್ತು ಲಕ್ಷ ಕೊಟ್ಟಿದ್ವಿ. ಈಗ ಮನೆ.
ಮನೆಗಳು ಕಳ್ಕೊಂಡ್ರೆ
ಯಾವಾಗ್ಲೂ ಹತ್ತು ಲಕ್ಷ ಕೊಟ್ಟಿದ್ದಿಲ್ಲ. ಈ ರಾಜ್ಯದ ಇತಿಹಾಸದಲ್ಲಿ ಹತ್ತು ಲಕ್ಷ ಕೊಟ್ಟಿದ್ದು ಒಂದೇ ಒಂದಿಲ್ಲ. ನಮ್ಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ ಅಂದ್ರೆ ನನ್ನ ಅನಿಸಿಕೆ. ಐದು ಲಕ್ಷ ಕೊಟ್ಟಿದ್ದು ಒಬ್ರಿಗೂ ಪೇಮೆಂಟ್ ಆಗದೆ ಹಾಗೇ ಇದೆ. ಈಗ ಅದು ಸರಿ ಮಾಡ್ಬೇಕು.
ಸರ್.
ಸರ್, ಈಗ ಕೇಂದ್ರ
ಸುಮ್ಮನೆ
ಈಗ ಜಿಲ್ಲಾ
ಸಚಿವರು
ಯಾಕೆ ಸುಳ್ಳು ಹೇಳೋದು?
ಜಿಲ್ಲಾ ಉಸ್ತುವಾರಿ ಒಂದು ಕರ್ಕೊಂಡು ಬರಬೇಕು ಅನ್ನೋ ಅಥವಾ ಅವ್ರ ಹತ್ರನೂ ಮಾಹಿತಿ ತಗೋಬೇಕು ಅನ್ನೋದು ಕೇಂದ್ರ ಹೊಂದಾಣಿಕೆ ರಾಜಕಾರಣ ಇಲ್ವಾ ಅಂತ.
ಕೇಂದ್ರ ಸಚಿವರು ಹೇಳ್ತಾರೆ ಹೊಂದಾಣಿಕೆ ರಾಜಕೀಯ ಇಲ್ಲ.
ನಮ್ ನೋಡಿ, ಹೊಂದಾಣಿಕೆ ರಾಜಕಾರಣ ಇಲ್ಲ.
ಕೈ ಬರ್ತದೆ, ಕೈ ಬರ್ತದೆ
ಬಡವರ ಬಗ್ಗಾಗಿ, ನನ್ನ ಜಿಲ್ಲೆ ಬಗ್ಗಾಗಿ ನಾನು ಎಲ್ಲರ ಹತ್ರನೂ ಹೊಂದಾಣಿಕೆ ಮಾಡ್ಕೊಂತೀನಿ.
ಸರ್. ನಿನ್ನೊಂದೇ
ರಾಜಕಾರಣ ಹೊಂದಾಣಿಕೆ ಇಲ್ಲ.
ರಾಜಕಾರಣ ಅಲ್ಲ ಸರ್, ಈ ವಿಷಯಗಳಲ್ಲಿ ಅಟ್ಲೀಸ್ಟ್ ಬಂದು ಮಾತಾಡಿ. ಈ ಇಬ್ರು ಈಗ ಅವರಾದ್ಮೇಲೆ ನೀವು ಬಂದಿದ್ದು, ನೀವು ಆದ್ಮೇಲೆ ಅವ್ರು ಹೋಗ್ತಾರೆ ಅದಲ್ಲ, ಅದೌದು ಸರ್.
ನಾವು ಬೆಳಗ್ಗೆಯಿಂದ ಇದ್ದೇನ್ರಿ ಇಲ್ಲಿ. ಅರೆ,
ಅದೇ ಕೇಂದ್ರ ಸಚಿವರು ಬಂದಿದ್ರಲ್ಲ ಸರ್.
ನಾ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿದ್ದೀನಿ.
ಸರ್, ಈಗ ಸರ್ ಒಂದ್ ಕಡೆ ಅವ್ರು ಹೇಳ್ತಾರೆ
ಎಲ್ಲಿ ಸೆಂಟ್ರಲ್ ಸೆಂಟ್ರಲ್ ಇಂದ ಏನಾದ್ರು ಪ್ಯಾಕೇಜ್ ತಂದಿರ್ಬೋದು ಅಂದ್ರೆ ನಿಮ್ಮ ಹತ್ರ ಕೇಳ್ತಾ ಇದ್ದೆ ಈಗ ನಾನು.
ಸರ್, ಈಗ ಅವ್ರು ಒಂದ್ ಕಡೆ ಹೇಳ್ತಾರೆ ವೈಜ್ಞಾನಿಕ ಕಾಮಗಾರಿಯಿಂದಲೇ ಈ ಘಟನೆ ಅಲ್ಲ ಈ ಘಟನೆ ಆಗಿದೆ ಅಂತ ಒಂದ್ ಕಡೆ ಹೇಳ್ತಾರೆ, ಇನ್ನೊಂದ್ ಕಡೆ ಈ ಸಂದರ್ಭದಲ್ಲಿ ಅವೆಲ್ಲ ಚರ್ಚೆ ಬೇಡ ಅಂತಾರೆ.
ಇದು ಇದು
ಈ ರೀತಿ ಗೊಂದಲದಲ್ಲಿ ಅವರೇ ಇದ್ದಾರೆ. ಯಾಕಂದ್ರೆ ಸೆಂಟ್ರಲ್ ನಾವು ಸಮರ್ಥನೆಗಳಿದ್ದಾರೆ ಈ ಕಾಮಗಾರಿ ಬಗ್ಗೆ ಅಂತ.
ನಾನು ಪ್ರತಿಯೊಂದು ಸಂದರ್ಭದಲ್ಲೂ ಹೇಳ್ತಾ ಇದ್ದೀನಿ, I R B ಅವರು ಅವರು ಕರೆಕ್ಟಾಗಿ ಕೆಲಸ ಮಾಡಿದಿದ್ರೆ ಹೀಗಾಗೋದಿಲ್ಲ.
ಸರ್, ನಿನ್ನ ಕೈ ಬರ್ತದೆ ಹೇಳು.
ಅವ್ರ ಕೆಲಸ ಸರಿ ಮಾಡದೇ ಇದ್ರಿಂದ ಈ ಸಮಸ್ಯೆ ಆಯ್ತು. ಈಗ ಮತ್ತೆ ಒಂದು ಉದಾಹರಣೆ ಹೇಳ್ತೀನಿ, ನೂರೈವತ್ತು ಕಿಲೋಮೀಟರ್ಗೆ ಹನ್ನೊಂದು ಹನ್ನೊಂದು ವರ್ಷ ಬೇಕಾ? ಅವ್ರಿಗೆ ಕೊಟ್ಟಿದ್ದೇ ಇಪ್ಪತ್ತೊಂಬತ್ತು ವರ್ಷ. ನಾವು ನಾವು ಅಂದ್ರೆ ಸರ್ಕಾರ ಕೊಟ್ಬಿಟ್ಟಿದೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್, ಚುನಾವಣೆ ಟೈಮಲ್ಲಿ ನೀವು ಕೂಡ ಹೇಳಿ ಸರ್, ಟೋಲ್ ಗೇಟ್ ಎಲ್ಲ ನಾನು ತೆಗಿಸ್ತೇನೆ ಅಂತ ಟೋಲ್
ಹೌದು, ನಾವು ಬಂದ್ ಮಾಡಿಸಿದ್ರಲ್ಲ, ಬಂದ್ ಮಾಡಿದ್ವಿ, ದೊಡ್ಡ ಬ ಇದು ರಂಪನೆ ಆಯ್ತು. ಯಾರು ನಮ್ಗೆ
ಅಲ್ಲ, ಸೈಲ್ ಅವರು ಬಂದ್ ಮಾಡ್ತಿದ್ರು ಸರ್.
ಸೈಲೋರ್ ಬಂದ್ ಮಾಡ್ಸೋರು ಅಂದ್ರೆ ನಾನು ಬಂದ್ ಮಾಡ್ಸಂಗೆ, ನಾ ಬಂದ್ ಮಾಡ್ಸೋರು ಅಂದ್ರೆ ಸೈಲೋರ್ ಬಂದ್ ಮಾಡ್ಸಿದ್ರು ಅನ್ನಂಗೆ.
ಸರ್, ಇನ್ನೊಂದು ವಿಷಯ ಸರ್, ಸರ್ ಸರ್ ಈಗ ಇಲ್ಲಿ ಹೆದ್ದಾರಿ ಐತಿ ಸರ್, ಇಲ್ಲಿ ಸಂಚಾರನೇ ಇಲ್ಲಿ ಬಂದ್ ಮಾಡಿದ್ದಾರೆ.
ನಾವೆಲ್ಲ ಒಂದೇ ಒಂದೇ ಸರ್ಕಾರ, ಒಂದೇ ಪಕ್ಷ, ಒಂದೇ ಪ್ರಿನ್ಸಿಪಲ್ ಇದ್ದೇವೆ.
ಬಟ್ ಅಲ್ಲಿ ಹಟ್ಟಿಕೆರೆಲ್ಲೂ ಟೋಲ್ ಕಲೆಕ್ಟ್ ಮಾಡ್ತಾರೆ, ಕುಮಟಾದಲ್ಲೂ ಟೋಲ್ ಕಲೆಕ್ಟ್ ಮಾಡ್ತಾರೆ. ಹೆದ್ದಾರಿ ಅಲ್ಲ, ಟೋಲ್ ಹತ್ರ ಬಂದ್ರೆ ಕಟ್ಟೋಗ್ಬೇಕು ಸರ್. ಈ ಪರಿಸ್ಥಿತಿ
ನಾವು ಮೊನ್ನೆನೆ ಗೋ ಇದು ಏನು ಗುಡ್ಡ ಕುಸಿತ ಆದ ತಕ್ಷಣ, ರೋಡ್ ಬ್ಲಾಕ್ ಆದ್ಮೇಲೆ ಆದ ತಕ್ಷಣ ನಾವು ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸಿದ್ದೇನೆ. ಎಫ್ ಐ ಆರ್ ಮಾಡಿಸಿದ್ದೇನೆ ಅಲ್ಲ, ಎಫ್ ಐ ಆರ್ ಮಾಡಿದ್ದಾರೆ. ಈ ಕಡೆ ಬ ಇವರು ಫಾರೆಸ್ಟ್ನವರು ಎಫ್ ಐ ಆರ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಟೋಲ್ ಕಲೆಕ್ಷನ್ ಮಾಡಬೇಡಿ ಅಂತ ಹೇಳಿದ್ದೇವೆ.
ಆದ್ರೂ ಅವ್ರು ಹೇಳ್ತಾರೆ ಸರ್,
ಅದು ಅದು ಸೆಂಟ್ರಲ್ ಮಿನಿಸ್ಟರ್ದೇ ಅಂತೇಳಿ ಹೇಳ್ತಾರೆ. ಅವ್ರು ಬಿಜೆಪಿ ಅವ್ರು ಯೋಚನೆ ಮಾಡ್ಬೇಕು, ಮನುಷ್ಯತ್ವ ಆದ್ರೂ ಇಟ್ಕೊಳ್ಬೇಕಲ್ಲ ಅವರು, ಅವ್ರು ಯೋಚನೆ ಮಾಡ್ಬೇಕಲ್ಲ.
ಅಲ್ಲ ಸರ್, ನಿಮ್ಮ ಕ್ಷೇತ್ರದಲ್ಲಿ ಸರ್ ಈಗ ಇಂಥ ಘಟನೆ ಆಗಿ ಸರ್ ಅವರು ಅದು ಕೂಡ ಒಂದ್ ಕಡೆ ಮನಿ ಕಲೆಕ್ಷನ್ ಮಾಡ್ತಾರೆ ಅಂತ ಹೇಳಿದ್ರೆ ಸರ್, ಏನು
ಸರ್, ನಿಮ್ಮ ಕ್ಷೇತ್ರದಲ್ಲಿ ಹಿಡಿತ ಇಲ್ವಾ? ಅಲ್ಲ, ಇವರು ಯಾಕೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಿಲ್ಲ?
ಇವರೇ ಇದು ಇವರು ಎನ್ ಎಚ್ ಐ ನವರು ಒಂದು ಪಿ ಡಿ ವರೆಗೂ, ಪಿ ಡಿ ಅಂದ್ರೆ ಇದ್ದಾರೆ ಹೊನ್ನಾವರದಲ್ಲಿ, ಇದು ಈ ಜಿಲ್ಲೆಗೆ, ಅವ್ರನ್ನೂ ಸೆಂಟ್ರಲ್ ಇಂದಾನೇ ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡೋದು. ಅಂದಾಗ ನೀವು ಯೋಚನೆ ಮಾಡಿ, ನಮ್ಮ ಹಿಡಿತದಲ್ಲಿ ಏನಿದೆ? ನಾವು ಮೂವತ್ತೊಂಬತ್ತು ವರ್ಷ, ಇಪ್ಪತ್ತೊಂಬತ್ತು ವರ್ಷ ಕೊಟ್ಬಿಟ್ಟಿದ್ದೀವಿ. ಅವ್ರಿಗೆ ಮನುಷ್ಯತ್ವ ಇರಬೇಕು. ಈಗ ಜನ ಬುದ್ಧಿ ಕಲಿಸ್ತಾರೆ ಅಂತೇಳಿ ನನ್ನ ಅನಿಸಿಕೆ. ಈಗ ಹೆಚ್ಚು.